ನಮ್ಮ ಮುಖಂಡರು, ಮಾರ್ಗದರ್ಶಕರು, ಕರೋಶಿ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು, ಹೆಸ್ಕಾಂ ಮಾಜಿ ನಿರ್ದೇಶಕರು, ಚಂದ್ರಗಿ ಕ್ರೀಡಾಶಾಲೆಯ ಉಪಾಧ್ಯಕ್ಷರು ಆಗಿರುವ ಶ್ರೀ ಮಹೇಶಣ್ಣ ಭಾತೆಯವರಿಗೆ ಐವತ್ತೊಂಬತ್ತನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಅಧ್ಯಕ್ಷರು ಶ್ರೀ ಪಂಚಾಕ್ಷರಿ ಬಸವಂತ್ ಹಳಿಜೋಳೆ, ಉಪಾಧ್ಯಕ್ಷರು ಶ್ರೀಮತಿ ಕಲ್ಪನಾ ಶಿವಾಜ್ ಪವಾರ್, ಗ್ರಾಮ ಪಂಚಾಯತಿ ಸದಸ್ಯರಾದ ಶ್ರೀ ಫಾರೂಕ್ ಪಟೇಲ್, ಮಹೇಶ್ ಚೌಡನವರ್, ಸಂಜಯ್ ಕಾಂಬ್ಳೆ, ಜುಲ್ಫಿಕರ್ ಪಟೇಲ್, ಶ್ರೀಮತಿ ಸಾವಿತ್ರಿ ಏಕನಾಥ್ ಜೇದೆ, ಶ್ರೀಮತಿ ವಸಂತ ಪುಂಡ್ಲಿಕ್ ಕುರ್ಬರ್, ಶ್ರೀಮತಿ ರೇಷ್ಮಾ ಜ್ಞಾನೇಶ್ವರ್ ದೇವಋಷಿ, ಬಿಬಿಜಾನ್ ತೌಫಿಕ್ ಅಹ್ಮದ್ ಪಟೇಲ್, ಶ್ರೀಮತಿ ಸುರೇಖಾ ಕಲ್ಲಪ್ಪ ಕುರುಬರ್, ಶ್ರೀಮತಿ ಸುಜಾತಾ ಜ್ಞಾನೇಶ್ವರ್ ಖಾಡೆ, ಶ್ರೀಮತಿ ಅಶ್ವಿನಿ ಬಸವರಾಜ್ ಸಿಗ್ಗಾಯಿ, ಶ್ರೀಮತಿ ಲಕ್ಷ್ಮೀಬಾಯಿ ತಾನಾಜಿ ಬಾಮ್ನೆ, ಕುತೇಜಾ ಮುಲ್ಲಾ, ಶ್ರೀಮತಿ ಶಶಿಕಲಾ ರಾಜೇಂದ್ರ ಎಲ್ ನಾಯ್ಕ್ ಮತ್ತು ಶ್ರೀ ತನ್ವೀರ್ ನಾಯ್ಕವಾಡಿ ಅಭಿವೃದ್ಧಿ ಅಧಿಕಾರಿಗಳು, ಶ್ರೀ ಎಸ್ ಆರ್ ಪಾಟೀಲ್ ಕಾರ್ಯದರ್ಶಿಗಳು ಹಾಗೂ ಪಂಚಾಯಿತಿ ಸಿಬ್ಬಂದಿ ವರ್ಗ. ಗ್ರಾಮ ಪಂಚಾಯಿತಿ ಕರೋಶಿ, ತಾಲೂಕು ಚಿಕ್ಕೋಡಿ.